ಈಗಲೂ ಕೂಡ ಕಾಂಗ್ರೆಸ್ನವರು ಅಪಸ್ವರ ಎತ್ತಾನೆ ಇದ್ದಾರೆ. ಆದ್ರೆ ನಿಯೋಗಕ್ಕೆ ಕಾಂಗ್ರೆಸ್ನ ಮುಖಂಡರು ಕೂಡ ವಿದೇಶಗಳಿಗೆ ಹೋಗಿದ್ದಾರೆ ಸರ್, ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಯಾಕೆ ಈ ಡಬಲ್ ಸ್ಟ್ಯಾಂಡರ್ಡ್ಸ್ ಯಾಕೆ?
ಈಗ ಒಂದು, ನಮಗೆ ನಮ್ಮ ಮಿಲ್ಟ್ರಿ ಬಗ್ಗೆ ಯಾವ ಸಂಶಯನೂ ಯಾರಿಗೂ ಇಲ್ಲ ಅಲ್ವಾ? ಈ ಬಿ ಜೆ ಪಿ ನಾಯಕರುಗಳು ಮಾತಾಡ್ತಾರಲ್ಲ, ಅದ್ರ ಬಗ್ಗೆ ಅಷ್ಟೆ. ಬಿ ಜೆ ಪಿ ನಾಯಕರುಗಳೇ ಏನೋ ಅವರೇ ಯುದ್ಧಕ್ಕೆ ಹೋಗೋದ ರೀತಿ ಮಾತಾಡ್ತಾರಲ್ಲ, ಅದ್ರ ಬಗ್ಗೆ ಪತ್ರಿಕೆಗಳಲ್ಲಿ ಬರುತ್ತೆ ಅಷ್ಟೇ, ಕೌಂಟ್ರು ಪ್ರತಿ ಕೌಂಟ್ರು ಅಂತ. ನಮ್ಮ
ಅದು ಸೇನೆ ನೈತಿಕತೆಯನ್ನು ಕುಗ್ಗಿಸಲ್ವಾ ಸರ್ ಕಾಂಗ್ರೆಸ್ನವರು ಈ ರೀತಿಯಂತ ಮಾತುಗಳು?
ಈಗ ಒಂದು ನಿಮಿಷ ನೀವೆಲ್ಲ ಕೂಡ ತಿಳ್ಕೋಬೇಕು, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದೇ ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಪಕ್ಷ ಕಾಂಗ್ರೆಸ್ಸು. ಈ ದೇಶವನ್ನು ಕಟ್ಟಿದಂಥ ಪಕ್ಷ ಬಿ ಜೆ ಪಿಯವರು. ಆ ಪಕ್ಷ ಇರಲಿಲ್ಲ, ಜನಸಂಘನೂ ಇರಲಿಲ್ಲ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಪ್ರಾರಂಭ ಆಗಿದ್ದು. ಅದಕ್ಕೂ ಹಿಂದೆ ಆರ್ ಎಸ್ ಎಸ್ ಇತ್ತು, ಸ್ವಾತಂತ್ರ್ಯ ಪೂರ್ವದಲ್ಲಿ ಆರ್ ಎಸ್ ಎಸ್ ಇತ್ತು, ವಿಶ್ವ ಹಿಂದೂ ಪರಿಷತ್ ಇತ್ತು. ಅವ್ರು ಯಾರಾದರೂ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ್ರಾ? ದೇಶ ಪ್ರೇಮ ನಾವೇನು ಬಿ ಜೆ ಪಿಯವರಿಂದ ಕಲಿಬೇಕಾಗಿಲ್ಲ, ನಮ್ಮಿಂದ ಅವ್ರು ಕಲ್ತ್ಕೊಳ್ಳಿ.
ಅದಕ್ಕೇನೆ ಒಂದು ಕಡೆ ತಿರಂಗ ಯಾತ್ರೆ ಆಗ್ತಾ ಇದೆ, ಮತ್ತೊಂದು ಕಡೆ ಜೈ ಹಿಂದ್ ಯಾತ್ರೆಗಳು ನಡೀತಾ ಇದೆ. ಹಾಗಾಗಿ ಒಂದು ಕಡೆ ನೀವು ಹೇಳ್ತೀರಾ ಸಿಂಧೂರದ ಬಗ್ಗೆ ಅಪಸ್ವರನು ಮಾತಾಡ್ತೀರಾ, ಮತ್ತೆ ವಿದೇಶಗಳಲ್ಲಿ ತಮ್ಮದೇ ನಾಯಕರುಗಳು ಹೋಗಿ ಸಮರ್ಥನೆನೂ ಮಾಡ್ಕೊಳ್ತಾರಲ್ವಾ ಸರ್?
ಸಮರ್ಥನೆ ಮಾಡ್ಕೋಬೇಕು, ನಮ್ಮ ದೇಶವನ್ನು, ಮಿಲ್ಟ್ರಿಯನ್ನು ನಾವು ಸಮರ್ಥನೆ ಮಾಡ್ಕೊಳ್ಳೇಬೇಕು.
ಸರ್ ಕಲ್ಬುರ್ಗಿ
ಆದರೆ ಬಿ ಜೆ ಪಿ ನಾಯಕರು ಕೆಲವು ಉಡಾಫೆ ಮಾತು ಮಾತಾಡ್ತಾರಲ್ಲ, ಅದ್ರ ಬಗ್ಗೆ ಅಷ್ಟೇ. ಆಮೇಲೆ ಇದೆಲ್ಲ ಮಿಲ್ಟ್ರಿ, ಇದೆಲ್ಲ ಮಿಲ್ಟ್ರಿಯವ್ರಿಗೂ ಹೇಳ್ತಾರೆ. ಮಿಲ್ಟ್ರಿಯವ್ರ ಬಗ್ಗೆ ಯಾರಿಗೂ ನಮ್ಮ ದೇಶದಲ್ಲಿ ಒಂದು ಎಳ್ಳಷ್ಟು ಅಪನಂಬಿಕೆ ಯಾರಿಗೂ ಇಲ್ಲ ಅಲ್ವಾ? ಮಿಲ್ಟ್ರಿ ಬಗ್ಗೆ ಎಲ್ರಿಗೂ ವಿಶೇಷ ಗೌರವನೂ ಇದೆ, ನಂಬಿಕೆನೂ ಇದೆ. ಬಿ ಜೆ ಪಿಯವರು ಅವರೇ ಯುದ್ಧ ಮಾಡ್ದಂಗೆ ಮಾಡ್ತಾರಲ್ಲ, ಅದಕ್ಕಷ್ಟೆ.
ಸರ್ ಕಲಬುರಗಿಯಲ್ಲಿ ವಿಧಾನ ಪರಿಷತ್ನ ಸದಸ್ಯ ಎನ್ ರವಿಕುಮಾರ್ ಅವರು ಬಿಜೆಪಿ ಸದಸ್ಯ, ಜಿಲ್ಲಾಧಿಕಾರಿಗಳನ್ನ ಒಬ್ಬ
ಕಲಬುರಗಿ ಜಿಲ್ಲಾಧಿಕಾರಿಗಳು ನಮ್ಮ ಆನೇಕಲ್ ತಾಲೂಕಿನವರೇ, ಅತ್ತಿಬೆಲೆಯವರವರು. ನಮ್ಮ ಪ್ಯಾರು ಸಾಹೇಬ್ರು ಇದ್ದಾರಲ್ಲ, ಅವರ ಮೊಮ್ಮಗಳೇ, ನಮ್ಮ ಲಕ್ಷಂದ್ರದಲ್ಲೇ ಇರೋದು. ಅಲ್ಲೇ ರವಿಕುಮಾರು ಆ ರೀತಿ ಮಾತಾಡಿದ್ದು, ಪಾಕಿಸ್ತಾನದಿಂದ ಬಂದಿದ್ದಾರ ಅಂತ ಹೇಳಿದ್ದು ತಪ್ಪದು. ಆ ರೀತಿ ಮಾತಾಡಿದ್ದು ತಪ್ಪು. ಬಿ ಜೆ ಪಿಗೆ ಯಾರಪ್ಪ mentors? B J P mentors ಯಾರು? ಆರ್ ಎಸ್ ಎಸ್ಸು, ವಿಶ್ವ ಹಿಂದೂ ಪರಿಷತ್ತು. ಅವರು ಬಿ ಜೆ ಪಿಯವರಿಗೆ ಬುದ್ಧಿ ಹೇಳಬೇಕು, ಹೇಗೆ ಮಾತಾಡಬೇಕು, ಯಾವುದನ್ನು ಮಾತಾಡಬೇಕು, ಯಾವುದನ್ನು ಮಾತಾಡಬಾರ್ದು ಅಂತ ಹೇಳಬೇಕಷ್ಟೆ.
ಬಿಜೆಪಿಯಿಂದ ಉಚ್ಚಾಟಿತ ಶಾಸಕರನ್ನ ಕಾಂಗ್ರೆಸ್ ಸೇರ್ಪಡೆ ಮಾಡ್ಕೊಳುತ್ತೆ ಸರ್.
ಸೇರ್ಕೊಳ್ತಾರೆ ಬಿಡಿ.
ಹ್ಮ್
ಅಂದ್ರೆ ಮೊದಲೇ ಪ್ಲಾನ್ ಆಗಿತ್ತಾ?
ಅವ್ರಿಗೆ ಉಸಿರುಗಟ್ಟೋ ವಾತಾವರಣ ಬಿ ಜೆ ಪಿನಲ್ಲಿ, ಅಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ನಾಯಕತ್ವದ ಕೊರತೆ ಇದೆ ಬಿ ಜೆ ಪಿನಲ್ಲಿ. ಆದ್ದರಿಂದ ಇನ್ನೇನು ಮಾಡ್ತಾರೆ, ಬಿಟ್ಟು ಬರ್ತಾರೆ ಅಷ್ಟೇ.
ಸರ್, ಈಗ ಬೆಂಗಳೂರಲ್ಲಿ ದೇವಾಲಯಗಳಿಗೆ ಬಿ ಎಮ್ ಟಿ ಸಿ ಬಸ್ನ ಟೂರ್ ಟೂರ್ ಇದು ಯೋಜನೆ ಮಾಡಿದೆ.
ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ ದೇವಾಲಯಗಳಿಗೆ. ಈ ಸಲ ಪೂರ್ವ ಪಶ್ಚಿಮ ಆ ಭಾಗದಲ್ಲಿರ್ತಕ್ಕಂಥ ದೇವಾಲಯಗಳಿಗೆ ಬೆಳಿಗ್ಗೆ ಎಂಟುವರೆಗೆ ಹೋದರೆ ಸಾಯಂಕಾಲ ಆರು ಗಂಟೆಗೆ ವಾಪಸ್ ಬರುತ್ತೆ. ದೊಡ್ಡವರು ನಾನ್ನೂರೈವತ್ತು ರೂಪಾಯಿ, ಚಿಕ್ಕವರಿಗೆ ಮುನ್ನೂರೈವತ್ತು ರೂಪಾಯಿ. ಶನಿವಾರ, ಭಾನುವಾರ ಮತ್ತು ರಜಾ ದಿನ ಮತ್ತು ಉಳಿದಿದ್ದು ಕೂಡ ಮಾಡ್ತಾರೆ.
ಬೇರೆ ದಿವಸ
ಸರ್, ಗ್ರೇಟರ್ ಬೆಂಗಳೂರಿನ ಚುನಾವಣೆನ ಯಾವಾಗ ಮಾಡ್ತೀರಾ ಸರ್?
ಈ ತಿ ವರ್ಷದ ಕೊನೆ ಒಳಗಡೆ ಮಾಡ್ತೀವಿ.
Taluk panchayat ಮತ್ತು ಜಿಲ್ಲಾ ಪಂಚಾಯತಿ ಸರ್, ಆನೇಕಲ್ ತಾಲೂಕಿನ ಎಷ್ಟು ಭಾಗಗಳು ಗ್ರೇಟರ್ ಬೆಂಗಳೂರಿಗೆ ಸೇರ್ಕೊಳ್ಳುತ್ತೆ ಸರ್?
ಅದನ್ನು ಮುಗಿದೋಗುತ್ತೆ ಎಲ್ಲ. ಅದಿನ್ನೂ ಸ್ಪಷ್ಟತೆ ಇಲ್ಲ. ಯಾಕಂದರೆ ಗ್ರೇಟರ್ ಬ್ಯಾಂಗ್ಳೂರು ಈಗ ಎಷ್ಟಿದೆಯೋ, ಮಹಾನಗರ ಪಾಲಿಕೆ ಎಷ್ಟಿತ್ತೋ ಅಷ್ಟನ್ನೇ ಗ್ರೇಟರ್ ಬ್ಯಾಂಗ್ಳೂರು ಅಂತ ಡಿಕ್ಲೇರ್ ಮಾಡಿದ್ದೀವಿ. ಇನ್ನು ಹೊಸದನ್ನು ಸೇರಿಸೋದು ಈಗ ಇಲ್ಲ.
ಸಾಧನಾ ಸಮಾವೇಶವನ್ನ ತಾವು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಅದಕ್ಕೆ ಆರೋಪ ಪಟ್ಟಿಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಯಾರ ಆ ಆರೋಪ ಪಟ್ಟಿಗಳನ್ನ ಅಂದ್ರೆ ವೈಫಲ್ಯಗಳನ್ನ ಬಿಡುಗಡೆ ಮಾಡ್ತಾ ಇರೋರ ವಿರುದ್ಧ ಕಾಂಗ್ರೆಸ್ನವರು ಕೇಸ್ಗಳನ್ನ ಹಾಕ್ತಾ ಇದ್ದಾರೆ. ಈಗ ಅದು ಹೈಕಮಾಂಡ್ ಲೆವೆಲ್ ಅಲ್ಲಿ ಅಂದ್ರೆ ಬಿಜೆಪಿ ಸಾರಿ ಕಾಂಗ್ರೆಸ್ನವರ ವರಿಷ್ಠರನ್ನೇ ಆ ರೀತಿ ಮಾಡೋದು ಬೇಡ ಪ್ರಜಾಪ್ರಭುತ್ವದಲ್ಲಿ ಅನ್ನುವಂಥ ಅಪಸ್ವರಗಳು ಹೇಳ್ತಿದೆ ಅಂತ ಕೇಳಿ ಬರ್ತಾ ಇದೆ.
ಈಗ ಸುಳ್ಳು ಹೇಳಿದಾಗ ಮಾನನಷ್ಟ ಮೊಕದ್ದಮೆ ಹಾಕಬೇಕಾ ಬೇಡ? ಬಿ ಜೆ ಪಿಯವರು ಆ ರೀತಿ ಆಗಿರ್ತಕ್ಕಂಥ ಕೆಲಸಗಳನ್ನು ಕೂಡ ಆಗಿಲ್ಲ ಅಂತೇಳಿ ಅವರು ಹತಾಶರಾಗೋಗಿದ್ದಾರೆ ಬಿ ಜೆ ಪಿಯವರು. ಅವರ ಒಳಜಗಳ ಅದು ಇದು ಇತ್ತೀಚೆಗೇನೋ ಸ್ವಲ್ಪ ನಿಂತಿದೆ, ಅದು ಯಾವಾಗ ಮತ್ತೆ ಇದಾಗುತ್ತೋ ಇನ್ನೂ. ಅವರು ಸುಳ್ಳು ಹೇಳದೇ ಇದ್ದರೆ ಅವರಿಗೆ ಬಿ ಜೆ ಪಿಯವರಿಗೆ ತಿಂದನ್ನ ಜೀರ್ಣ ಆಗಲ್ಲ. ಸುಳ್ಳು ಹೇಳಿ ಹೇಳಿ ನಮ್ಮ ನಾವು ಮಾಡಿರ್ತಕ್ಕಂಥ ಸಾಧನೆ ಅವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅವರು ಇನ್ನೂ ಎಂಟು ವರ್ಷಗಳ ಕಾಲ ಮನೆಯಲ್ಲೇ ಇರ್ತಾರೆ, ಅಧಿಕಾರಕ್ಕೆ ಅವರು ಬರೋದಿಲ್ಲ. ಈ ಮೂರು ವರ್ಷ ಇನ್ನು ಮತ್ತೆ ಐದು ವರ್ಷ ಅದಾದಮೇಲೆ ಆಮೇಲೆ ನೋಡ್ಕೊಳ್ಳೋಣ.
ಕಾಂಗ್ರೆಸ್ನ ಹಿರಿಯ ನಾಯಕರು ಖರ್ಗೆ ಮತ್ತೆ ಬಿಜೆಪಿ ಪರಿಷತ್ನ ನಾಯಕರಾಗಿರ್ತಕ್ಕಂಥ ಛಲವಾದಿ ಅವರ ನಡುವೆ ಏಕವಚನದ ವಾಕ್ಸಮರಗಳು ಇದು ಎಷ್ಟು ಮಟ್ಟಿಗೆ ರಾಜಕೀಯದಲ್ಲಿ?
ಈಗ ರಾಜಕೀಯದಲ್ಲಿ ಯಾವ ಪಕ್ಷದಲ್ಲ ಇರ್ಬೋದು, ಸಿಂಗ್ಯುಲರ್ ಆಗಿ ಮಾತಾಡೋಕೆ ಹೋಗ್ಬಾರ್ದು. ನಮ್ಮ ಪಾರ್ಟಿನೂ ಅಷ್ಟೇ, ಅವ್ರ ಪಾರ್ಟಿನೂ ಅಷ್ಟೇ. ಆಮೇಲೆ ಛಲವಾದಿ ನಾರಾಯಣ ಸ್ವಾಮಿಯವರು ವಿಪಕ್ಷದ ನಾಯಕರು, ಅವ್ರಿಗೆ ಸ್ವಲ್ಪ ಆರ್ ಎಸ್ ಎಸ್ಸು ಮತ್ತು ಬಿ ಇವರಿದ್ದಾರೆ ವಿಶ್ವ ಹಿಂದೂ ಪರಿಷತ್ತು, ಅವ್ರನ್ನ ಮಾತಾಡೋದಕ್ಕೆ ಅವ್ರಿಗೊಂದು ಟ್ರೈನಿಂಗ್ ಕೊಡಬೇಕಾಗತ್ತೆ. ಅವರ ಬಾಡಿ ಲ್ಯಾಂಗ್ವೇಜು, ಅವರು ಮಾತಾಡ್ತಕ್ಕಂಥ ಮಾತುಗಳು, ಇದು ಪ್ರಜಾಪ್ರಭುತ್ವಕ್ಕೆ ಸರಿ ಇಲ್ಲ. ಸಹಜವಾಗಿ ರಾಜಕಾರಣದಲ್ಲಿ ಗೌರವ ಕೊಟ್ಟು ಗೌರವ ತಗೋಬೇಕು. ಅದು ಮುರಿತಾ ಇರೋದೇ ಬಿ ಜೆ ಪಿಯವರು.
Thank you.
ಇವರಿಗೆ ಬೊಮ್ಮಸಂದ್ರ ಪುರಸಭಾ ವತಿಯಿಂದ ಆತ್ಮೀಯ ಮತ್ತು ಗೌರವಪೂರ್ವಕವಾದಂಥ ಸನ್ಮಾನವನ್ನು ಅನ್ಕೊಂಡಿದ್ದೀವಿ. ಅವರು ಸನ್ಮಾನ ಇದನ್ನ.
ಪೌರ್ವ ಕಾರ್ಮಿಕರು. ಹಾಗೆ ಶ್ರೀಮತಿ ನಾರಮ್ಮ ಇವ್ರಿಗೂ ಸಹ ಎಪ್ಪತ್ತ ನಾಲ್ಕು ಸಾವಿರದ ಅರವತ್ತೇಳು ರೂಪಾಯಿ ಬಾಂಡನ್ನ ನಾವು ಕೊಡ್ತಾ ಇದ್ದೀವಿ. ಬಾಂಡನ್ನ ನಾವು ಪುರಸಭಾ ವತಿಯಿಂದ ಮಾನ್ಯ ಶಾಸಕರ ಕಡೆಯಿಂದ ಕೊಡ್ತಾ ಇದ್ದೀವಿ. ಸಿದ್ದರಾಜು ಡಿ ಸಿದ್ದರಾಜು ಡಿ ಬಂದಾರೆ. ಹಾಗೆ ಕುಮಾರಸ್ವಾಮಿ ಕೆ ಸಿ ರವರಿಗೆ ಒಂದು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ಬಾಂಡನ್ನ ನಾವು ಮಾನ್ಯ ಶಾಸಕರ ಕಡೆಯಿಂದ ಕೊಡಿಸ್ತಾ ಇದ್ದೀವಿ. ಹಾಗೆ ನಮ್ಮ ವಂಶ ಹಾಗೆ ನೆಕ್ಸ್ಟ್ ರೇಣುಕಮ್ಮ, ಹಾಗೆ ಅಭಿಯವರವರ ಕಡೆಯಿಂದ ಕೊಡಿಸ್ತಾ ಇದೀವಿ. ಹಾಗೆ ಎಂ ಮಂಜುನಾಥ್ ರವರಿಗೆ ನಮ್ಮ ಲಿಂಗಣ್ಣ ಸರ್, ಪ್ರಸಾದ್ ಸರ್, ಹಾಗೆ ನಮ್ಮ ಬಂಸ ನೆಕ್ಸ್ಟ್ ರಾಜೇಶ್ ಕೆ ಪುರಸಭಾ ಮಾಜಿ ಅಧ್ಯಕ್ಷರಾದಂತಹ ಗೋಪಾಲ್ ಸರ್ ಅವರು ಕೊಡಬೇಕು. ರವಿಚಂದ್ರ ಪಿ ರವಿಚಂದ್ರ ಪಿ ರವರು ಪ್ರಸಾದಣ್ಣವ್ರ ಕಡೆಯಿಂದ ಕೊಡಿ ಸರ್, ಪ್ರಸಾದಣ್ಣವ್ರ ಕಡೆಯಿಂದ. ಪುಟ್ಟಮ್ಮ ಚಲನವ್ರ ಕಡೆಯಿಂದ ಪುಟ್ಟಮ್ಮ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.